ನಮ್ಮ ಯಜಮಾನ್ರಿಗೆ ಅಕ್ಕಿ ರೇಟ್ ಗೊತ್ತಿಲ್ಲ, ಬೇಳೆ ರೇಟ್ ಗೊತ್ತಿಲ್ಲ, ಎಣ್ಣೆ ರೇಟ್ ಗೊತ್ತಿಲ್ಲ, ಸಕ್ಕರೆ ರೇಟ್ ಗೊತ್ತಿಲ್ಲ, ಯಾವ ರೇಟು ಗೊತ್ತಿಲ್ಲ. ಅದೇ ಆ ಎಣ್ಣೆ ಕೇಳಿ, ಬ್ರ್ಯಾಂಡು ಬ್ರ್ಯಾಂಡು ಯಾವ್ಯಾವ ಬ್ರ್ಯಾಂಡ್ ಇದೆ, ಎಷ್ಟು ಬ್ರ್ಯಾಂಡ್ ಇದೆ, ಎಷ್ಟು MRP ಇದೆ, ಪ್ರತಿ ಒಂದು ಗೊತ್ತು ರೀ. ಪಿನ್ ಟು ಪಿನ್ ಹೇಳ್ತಾರೆ, ಪಟ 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 ಅಂತ ಹೇಳ್ತಾರೆ ನೋಡ್ರಿ.
ಅಮ್ಮನ್ ಚಪಾತಿನ ತಿನ್ನಾತತ್ಲಂಗ.
ಇನ್ನೇನು ಮಾಡ್ತಾರೆ? ಅದು ಮೆಂಟ್ಲಾಗ್ಬಿಟ್ಟಳ.
ದುಡ್ಕೊಂತಾರೆ, ಹಂಗ ಆಗುತ್ತೆ ನಮ್ದು ಹಂಗ ಆಯ್ತಾ? ಚಿಕ್ಕಿ ರೀಲ್ಸ್ ಮಾಡಿದ್ರೆ ಅಮೌಂಟ್ ಕೊಡ್ತಾರ?
ಅದನ್ನೇ ಹೇಳಿದ್ದು, ಹೋಗ್ಬೇಕು ಇವತ್ತು ನಾನು.
ಆಂಟಿ, ಈಗ ಬಂದ್ರಾ?
ಓ ಏನಮ್ಮ? ಹ್ಞೂ ಕಣಮ್ಮ, ಇವಾಗ ಬಂದು.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಕಣಮ್ಮ, ನೀವ್ ಹೆಂಗಿದ್ದೀರಾ? ಬಾ ಒಳಗ್ ಬಾ.
ಹಾ, ನಾವು ಚೆನ್ನಾಗಿದ್ದೀವಿ.
ಹಾ.
ಬನ್ನಿ, ಊಟಕ್ಕೆ ಹೋಗೋಣ.
ಹ್ಞೂ ಬರ್ತೀನಿ ಕಣಮ್ಮ. ಏನ್ ಮಟನ್ನ ಚಿಕನ್ನ?
ಏ, ನಾನ್ ವೆಜ್ ಅಲ್ಲ, ನಮ್ದು ವೆಜ್. ಬನ್ನಿ.
ಹ್ಞೂ ಬರ್ತೀನಿ ಬರ್ತೀನಿ, ಹೋಗಿರಪ್ಪ, ನೀನ್ ಮುಂದೆ ಹೋಗು, ಹಿಂದಿಂದ ನಾನು ಬರ್ತೀನಿ ಆಯ್ತಾ?
ಹಾ, ಸರಿ ಆಯ್ತು. ಹಾ. ಹಾ, ಸರಿ ಸರಿ.
ಹ್ಞೂ ನಡಿ ನಡಿ ಬಂದೆ.
ಹಾ.
ಹ್ಞೂ. ಅಯ್ಯೋ ಯಾರು ತಿಂತಾರಪ್ಪ ವೆಜ್ ಅಂತ ವೆಜ್. ಏ ವೆಜ್ಜಿಗೆ ನಾವು ಬೆಂಗಳೂರಿಂದ ಇಲ್ಲಿಗೆ ಬರ್ಬೇಕಾ ವೆಜ್ ತಿನ್ನಕ್ಕೆ? ಅಯ್ಯೋ ದೇವ್ರೆ, ನಾವು ಕಾಯ್ಕೊಂಡಿರ್ತೀವಪ್ಪ, ಎಲ್ಲಿ ಮಟನ್ ಮಾಡ್ತಾರೋ, ಯಾವ ಊರಲ್ಲಿ ಮಟನ್ ಮಾಡ್ತಾರೆ ಅಂತ ನಾವು ಕಾಯ್ಕೊಂಡಿರ್ತೀವಿ. ಇವಳು ಬಂದು ಹಿಂಸೆ ತೆಗಿತಾಳೆ. ಏ ನೋಡೆ, ಅವಳು ಆಂಟಿ ಬಂದ್ಲು, ರತ್ನ ಇವಳು ಮತ್ತೆ ಬಂದ್ಲು.
ಆಂಟಿ, ಆಂಟಿ,
ಆ ಏ ನೀನ್ ಹೋಗಿ ಅವಳಿಗೆ ಹೇಳು, ಹೋದ್ರು ಅಂತ ಹೇಳ್ಬಿಡು ಹೋಗಿ.
ಆಂಟಿ.
ಆಂಟಿ, ಲತಾಂಟಿ ಹೋದ್ರು ಅವ್ರು, ನಿಮ್ಮನೆ ಕಡೆಗೆ ಹೋದ್ರು ಮಮ್ಮಿ ನೋಡಿ.
ಏನಮ್ಮ? ಹೌದಾ?
ಹ್ಮ್.
ಬಂದಿಲ್ವಾ? ಇಲ್ವಾ?
ಇಲ್ಲ, ಇಲ್ಲಿ ಇವಾಗಿನೂ ಹೊರಟು ಹೋಗ್ತೀನಿ ಅಂತ.
ಯಾರು ತಿಂತಾರೆ ವೆಜ್ ಅಂತ ವೆಜ್ ತಿನ್ನಕ್ಕೆ?
ಇವಾಗಿನೂ ಹೋದ್ರು, ನಿಮ್ಮನೆ ಕಡೆಗೆ ಹೋದ್ರು ಹೋಗಿ.
ಸರಿ ಮಗಳ, ಆಯ್ತು.
ಈಗ ಮದುವೆ ಆಗೋ ಅಕ್ಕ ತಂಗಿಯರ್ಗೆ ಒಂದು ಮಾತು ಹೇಳ್ತೀನಿ ಕೇಳ್ರಿ. ವಸ್ತ್ರಲ್ಲಿ ನನಗೆ ಅಡುಗೆ ಮಾಡಕ್ ಬರುತ್ತೆ, ಮುದ್ದೆ ಮಾಡಕ್ ಬರುತ್ತೆ, ರೊಟ್ಟಿ ಮಾಡಕ್ ಬರುತ್ತೆ, ಕೋಳಿ ಸಾರು ಮಾಡಕ್ ಬರುತ್ತೆ ಅಂತ ಯಾರು ಒಪ್ಕೋಬೇಡ್ರಿ. ಸ್ವಲ್ಪ ದಿವಸ ಆರಾಮಾಗಿರ್ರಿ, ಆಮೇಲೆ ಇದ್ದಿದ್ದೆಯ. ಇವಾಗ್ಲೇ ಏನಾರ ಅವ್ರಿಗೆ ಇದೆಲ್ಲ ಮಾಡಕ್ ನಿಮಗೆ ಬರುತ್ತೆ ಅಂದ್ರೆ ಅತ್ತೆದಿರ್ಗೆ ಈಗ್ಲೇ ಎರಡು ಕೊಂಬ್ ಬಂದ್ಬಿಡುತ್ತೆ, ನಿಮ್ಮನ್ನ ಒಲೆ ಮುಂದಕ್ಕೆ ಬಗ್ಗಿಸ್ಬಿಡ್ತಾರೆ, ಅಲ್ಲಿ ನಾವು ಹೊರಗ್ ಬರಕ್ ಆಗಲ್ಲ ನೋಡ್ರಿ. ನಾನು ನಿಜಾನೇ ಹೇಳ್ತಿದ್ದೀನಿ, ನನ್ನ ಬಗ್ಗೆ ಮಾತ್ರ ತಪ್ಪು ತಿಳ್ಕೊಬೇಡ್ರಪ್ಪ, ನನಗೆ ಗೊತ್ತಿರೋದು ನಾನು ಹೇಳಿದ್ದೀನಿ ನಿಮಗೆ.
ಇದ್ಯಾಕತ್ತೆ, ಏನಾಯ್ತು? ಬೆಳಗ್ಗೆಯಿಂದ ಚೆನ್ನಾಗೇ ಇದ್ರಲ್ಲ.
ಈಗ್ಲೂ ಚೆನ್ನಾಗೇ ಇದ್ದೀನಿ ನಾನು. ಡಾಕ್ಟರ್ ಹೇಳಿದಾರೆ ತಾನೆ, 3 ಟೈಮ್ ಹಿಂಗ್ ಮಾಡ್ಬೇಕು, ಎಕ್ಸರ್ಸೈಸ್ ಮಾಡ್ಬೇಕು ಅಂತವ, ಅದಕ್ಕೆ ಮಾಡ್ತಿದ್ದೀನಿ.
ಸೊಪ್ಪು ತೊಳ್ಕೊಂಡು ಅಡ್ಗೆ ಮನೇಲೆಲ್ಲ ಮಾಡಕ್ಕಿಲ್ಲವ್ರ?
ಇನ್ನೇನ್ ಮಾಡೋದಮ್ಮ, ಸೊಪ್ಪು ತೊಳ್ಕೊಂಡು ಮಾಡ್ಬೇಕು, ಪಾತ್ರೆ ಉಜ್ಕೊಂಡು ಮಾಡ್ಬೇಕು, ಬಟ್ಟೆ ಒಕ್ಕೊಂಡು ಮಾಡ್ಬೇಕು. ಈ ನಮ್ಮ ಹೆಲ್ತ್ ಚೆನ್ನಾಗಿರ್ಬೇಕು, ಕೆಲ್ಸನೂ ಆಗ್ಬೇಕಲ್ಲ, ಇನ್ನೇನ್ ಮಾಡೋಣ?